ಬಾಗೇಪಲ್ಲಿ ಪಟ್ಟಣದ ಪ್ರಮುಖ ರಾಜಕಾಲುವೆಯಾದ ಎರ್ರಕಾಲುವೆ ತಾಲೂಕಿನ ಗಡಿದಂಕೆರೆ ತುಂಬಿದಾಗ ಹರಿಯುವ ನೀರು ಇದೇ ಕಾಲುವೆ ಮೂಲಕ ಒಡ್ಡಿಗೆ ಸೇರುತ್ತದೆ. ಎರ್ರಕಾಲುವೆಯಿಂದ ಕೊರ್ಲಕುಂಟೆ, ರಾಳ್ಳಕುಂಟೆಗೆ ನೀರು ತಲುಪುತ್ತದೆ. ಕಾಲುವೆಗಳ ಪಕ್ಕದಲ್ಲಿ ಪೋಷಕ ಕಾಲುವೆ ಮಾಡಲಾಗಿದ್ದು, ತುಂಬಿದ ನೀರು ಕಾಲುವೆಯ ಅಕ್ಕಪಕ್ಕದ ರೈತರ ಜಮೀನಿಗೆ ರೈತರು ಹರಿಸಿಕೊಂಡಿದ್ದಾರೆ. ಅಂದು 22 ಅಡಿ ಇದ್ದ ಎರ್ರ ಕಾಲುವೆ ಇದೀಗ 3 ಅಡಿ ಮಾತ್ರ ಉಳಿದಿದೆ. ಎರ್ರ ಕಾಲುವೆ ಹಾಗೂ ಪ್ರಮುಖ ಪೋಷಕ ಕಾಲುವೆಗಳನ್ನು ಸೂಕ್ತವಾಗಿ ನಿರ್ವಹಣೆ ಮಾಡಿಲ್ಲ. ಈ ಹಿಂದೆ ಸದಾ ನೀರು ಹರಿದ ಕಾಲುವೆ ಇದೀಗ ಅವಸಾನದ ಅಂಚಿನಲ್ಲಿದೆ. ಪಟ್ಟಣದ ಚರಂಡಿ ಕಲುಷಿತ ನೀರು ಹಾಗೂ ತ್ಯಾಜ್ಯ ನೀರಿನ ಕೇಂದ್ರವಾಗಿದೆ. ಪಟ್ಟಣದ ಮೂಲಕ ಹಾದು ಹೋಗುವ ಈ ಕಾಲುವೆ ಕೆಲವೆಡೆ 2 ಅಡಿ, ಕೆಲವೆಡೆ 3 ಅಡಿ, ಮತ್ತೆ ಕೆಲವೆಡೆ 5 ಅಡಿಗಳಿವೆ. ಹಲವಾರು ಮಂದಿ ತಮಗಿಷ್ಟ ಬಂದಂತೆ ಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಮತ್ತೆ ಕೆಲವರು ಕಟ್ಟಡಗಳನ್ನೇ ಕಾಲುವೆಯ ಮೇಲೆ ನಿರ್ಮಿಸಿಕೊಂಡಿದ್ದಾರೆ. ಪಟ್ಟಣದ ಕೊಳಚೆ ನೀರು ಹರಿಯುವ ಚರಂಡಿಯಾಗಿ ಈ ಕಾಲುವೆ ಬಳಕೆಯಾಗುತ್ತಿದ್ದು, ಹಲವೆಡೆ ಸಂಪೂರ್ಣ ಹೂಳು ತುಂಬಿದೆ. ಮತ್ತೆ ಕೆಲವೆಡೆ ಗಿಡಗಂಟಿಗಳು ಬೆಳೆದು ಪ್ಲಾಸ್ಟಿಕ್ ಸುರಿಯುವ ಗುಂಡಿಯಂತಾಗಿದೆ. ಇದರಿಂದಾಗಿ ಕಾಲುವೆ ಇಬ್ಬದಿಗಳಲ್ಲಿ ವಾಸ ಮಾಡುವ ನಾಗರಿಕರಿಗೆ ಗಬ್ಬು ವಾಸನೆಯ ಜೊತೆಗೆ ರೋಗ ರುಜಿನಗಳು ಉಚಿತವೆಂಬಂತಾಗಿದೆ.
ದಲ್ಲಿ ಎರ್ರಕಾಲುವೆ ಅನ್ನೋದು ಒಂದು ಹೆಸರನ್ನು ಪಡೆದಿರುವಂಥ ಎರ್ರಕಾಲುವೆ, ಅದನ್ನು ಪಾಳೆಗಾರರ ಕಾಲದಲ್ಲಿ, ಅದೇ ರೀತಿಯಾಗಿ ಬ್ರಿಟಿಷರ ಕಾಲದಲ್ಲಿ ಆ ಎರ್ರಕಾಲುವೆಯನ್ನು ನಿರ್ಮಾಣ ಮಾಡಿರುತ್ತಾರೆ. ಆದರೆ ಇಂದಿನ ಕಾಲಕ್ಕೆ ತಕ್ಕಂತೆ ಕೆಲವರು ಎರ್ರಕಾಲುವೆಯನ್ನು ಅತಿಕ್ರಮಣ ಮಾಡಿ 33 ಅಡಿ ಇರುವಂತಹ ಎರ್ರಕಾಲುವೆಯನ್ನು 10 ಅಡಿ, 5 ಅಡಿ ಕೆಲವು ಜಾಗಗಳಲ್ಲಿ ಅದನ್ನು ಮುಚ್ಚುವ ಹುನ್ನಾರವು ಕೂಡ ನಡೀತಾ ಇದೆ. ಅದನ್ನು ಮುಚ್ಚಿದರೆ ಅದರಿಂದ ಹರಿತಾ ಇರುವಂತಹ ನೀರಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಜನರು ಬದುಕುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ಎರ್ರ ಕಾಲುವೆಯಲ್ಲಿ ಸುಗಮವಾಗಿ ನೀರು ಹರಿಯದೆ ಆ ಎರ್ರ ಕಾಲುವೆಯಲ್ಲಿ ಪ್ಲಾಸ್ಟಿಕ್ ಬಾಟ್ಲ್ಗಳು, ಬೇರೆ ಬೇರೆ ಕೊಳಚೆ ಪದಾರ್ಥಗಳೆಲ್ಲ ತುಂಬಿ ಇವತ್ತು ಸುಗಮವಾಗಿ ಹರಿಯದೆ ಕೊಳಚೆ ವಾಸನೆ, ದುರ್ವಾಸನೆ ಬರ್ತಾ ಇದೆ. ಅದನ್ನು ಸಂಬಂಧಪಟ್ಟಿರುವಂತಹ ತಾಲೂಕು ಆಡಳಿತ, ಪುರಸಭೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಅದನ್ನು ಸ್ವಚ್ಛತೆ ಮಾಡಬೇಕು. ಯಾಕೆಂದರೆ ಅಂದಿನ ಜಿಲ್ಲಾಧಿಕಾರಿಗಳು ಲತಾ ಅವರು ಅದನ್ನು ಸುಮಾರು ಕೆಲವು ಏರಿಯಾಗಳಲ್ಲಿ ತೆರವುಗೊಳಿಸಿ ಗೋಡೆಗಳು ನಿರ್ಮಾಣ ಮಾಡಿಕೊಂಡಿದ್ದರು. ಕೆಲವರು ಆ ಎರೆಕಾಲುವೆ ಮೇಲೆ ಕೆಲವರು ಮನೆಗಳು ಕೂಡ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಆವಾಗ ಪುರಸಭೆ ಅಧಿಕಾರಿಗಳ ಜೊತೆ ಸೇರಿ ಅದನ್ನು ತೆರವುಗೊಳಿಸಿರ್ತಾರೆ. ಆದರೆ ಪುನಃ ಈ ಕಾಲದಲ್ಲಿ ಅದನ್ನು ಮುಚ್ಚಿ ಅದಲ್ಲಿ ಸುಗಮವಾಗಿ ನೀರು ಹರಿಯದೆ ಕೊಳಚೆ ನೀರೆಲ್ಲ ತುಂಬಿಕೊಂಡು ದುರ್ವಾಸನೆ ಬೀರ್ತಾ ಇದೆ. ಕೂಡಲೇ ಇದನ್ನು ನೀವು ಎಚ್ಚೆತ್ತುಕೊಂಡು ಅದನ್ನು ಸ್ವಚ್ಛತೆ ಮಾಡಬೇಕು. ಇಲ್ಲದಿದ್ದರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ತಾಲೂಕು ಘಟಕ ವತಿಯಿಂದ ಇದನ್ನು ನಾವು ಹೋರಾಟ ಮುಖೇನ ನಿಮಗೆ ಎಚ್ಚರಿಕೆಯನ್ನು ಮುಟ್ಟಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಇನ್ನು ಜೋರು ಮಳೆಯಾದಾಗ ಕಾಲುವೆಯಲ್ಲಿ ತುಂಬಿರುವ ಕೊಳಚೆ ನೀರು, ಪ್ಲಾಸ್ಟಿಕ್ ತ್ಯಾಜ್ಯ ತಗ್ಗು ಪ್ರದೇಶಗಳಲ್ಲಿನ ಮನೆಗಳಿಗೆ ನುಗ್ಗಿ ನರಕವನ್ನೇ ಸೃಷ್ಟಿಸುತ್ತಿದೆ. ಈ ಕಾಲುವೆಯನ್ನು ಸರ್ವೆ ಮಾಡಿ ಒತ್ತುವರಿ ತೆರವಿಗೆ ಮುಂದಾಗಬೇಕಾದ ಪುರಸಭೆ, ತಾಲೂಕು ಆಡಳಿತ ತಮಗೂ ಈ ಕಾಲುವೆಗೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿದೆ. ಈ ಕಾರಣಗಳಿಂದ ಕಾಲುವೆಯ ಅಸ್ತಿತ್ವವೇ ಕಳೆದುಕೊಳ್ಳುತ್ತಿದೆ. ಒತ್ತುವರಿದಾರರು ಆಡಿದ್ದೇ ಆಟವಾಗಿದೆ. ಹಲವು ಪ್ರಜ್ಞಾವಂತರು ಈ ಬಗ್ಗೆ ಧ್ವನಿ ಎತ್ತಿದಾಗ ಅಧಿಕಾರಿಗಳು ಸ್ವಚ್ಛ ಮಾಡಿಸುತ್ತೇವೆಂದು ಸಬೂಬು ಹೇಳಿ ಜಾರಿಕೊಳ್ಳುತ್ತಾರೆ. ನಂತರ ಅದರ ಬಗ್ಗೆಯೇ ಮರೆಯುತ್ತಾರೆ. Ganesh R, CTV news, Bagepalli.